ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಎಲ್ಲರಿಗೂ ಸುಸ್ವಾಗತವನ್ನು ಕೋರುತ್ತಾ ಎಣ್ಣೆ ಖಾರ ಮೊಟ್ಟೆ ಪಲ್ಯ ಮಾಡುವ ಸರಳವಾದಂತಹ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಮನೆಯಲ್ಲೇ ಮಾಡುವಂತಹ ಸರಳವಾದಂತಹ ವಿಧಾನವಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಗೂ ಬಿಸಿ ಬಿಸಿ ರೊಟ್ಟಿಯ ಜೊತೆಗೆ ಈ ಪಲ್ಯವನ್ನು ನೆಂಚಿಕೊಂಡು ಊಟ ಮಾಡಬಹುದು. ಚಿಕ್ಕ ಮಕ್ಕಳಿಗೂ ಸಹ ಚಪಾತಿ ಹಾಗೂ ರೊಟ್ಟಿಯಲ್ಲಿ ಕೊಡಬಹುದು ಹಾಗೂ ಮಕ್ಕಳಿಗೂ ಸಹ ಮಾಡಿಕೊಡಬಹುದಾಗಿದೆ ಈ ಸರಳವಾದಂತಹ ಪಲ್ಯ, ಮೊಟ್ಟೆ ಪಲ್ಯ. ಹಾಗೂ ಇದನ್ನು ಹೇಗೆ ಮಾಡುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲು ಸ್ವಚ್ಛವಾಗಿರುವಂತಹ ಪಾತ್ರೆಯನ್ನು ತೆಗೆದುಕೊಂಡು ಒಲೆಯನ್ನು ಹಚ್ಚಿ ಅದರ ಮೇಲೆ ಇಟ್ಟು ಸ್ವಲ್ಪ ಕಾಯಲು ಬಿಡಿ. ಆಗ ಅಡುಗೆ ಎಣ್ಣೆಯನ್ನು ಹಾಕಿ, ತದನಂತರ ಸಾಸಿವೆ, ಜೀರಿಗೆ ಹಾಗೂ ಕರಿಬೇವು, ಇನ್ನು ನಿಮಗೆ ರುಚಿ ಬೇಕಾದಷ್ಟು ಬೆಳ್ಳುಳ್ಳಿ ಹಾಕಬಹುದು. ಮೊಟ್ಟೆಯು ಚಿಕ್ಕ ಮಕ್ಕಳಿಗೆ ದೇಹಕ್ಕೆ, ಕಣ್ಣಿಗೆ ಬಹಳ ಉಪಯೋಗವಾಗಿರುವಂತಹ ಪದಾರ್ಥವಾಗಿದೆ ಸ್ನೇಹಿತರೆ. ಬೆಳ್ಳುಳ್ಳಿಯು ಸಹ ದೇಹಕ್ಕೆ ಹಾಗೂ ಕೂದಲಿಗೂ ಒಳ್ಳೆಯ ಆಹಾರ ಪದಾರ್ಥವಾಗಿದೆ. ಮೊದಲು ಸಾಸಿವೆ ಜೀರಿಗೆ ಹಾಕಿದ ನಂತರ ಸ್ವಲ್ಪ ಕಾಯಲು ಬಿಡಿ. ತದನಂತರ ಮೊಟ್ಟೆಯನ್ನು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಹಾಕಿದಂತಹ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತದನಂತರ ನಿಮಗೆ ಬೇಕಾಗಿರುವಂತಹ ತರಕಾರಿ, ಟೊಮೊಟೊ, ಬೆಳ್ಳುಳ್ಳಿ ಹಾಗೂ ಈರುಳ್ಳಿ, ಹೆಚ್ಚಿದಂತಹ ಈರುಳ್ಳಿಯನ್ನು ತೆಗೆದುಕೊಂಡು ಅದರಲ್ಲಿ ಹಾಕಿ ಚೆನ್ನಾಗಿ ಕಲಸಿ, ಚೆನ್ನಾಗಿ ಕಲಿಸಿದ ನಂತರ ಅದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರವನ್ನು ಹಾಕಿ ಚೆನ್ನಾಗಿ ಮಾಡಿಕೊಳ್ಳಿ. ಪೌಷ್ಟಿಕ ಆಹಾರವಾಗಿರುವಂತಹ ಮೊಟ್ಟೆ ದಿನಲೂ ರಾತ್ರಿ ಸೇವಿಸಿದರೆ ದೇಹಕ್ಕೆ ಒಳ್ಳೆಯದು ಸ್ನೇಹಿತರೆ. 5 ನಿಮಿಷ ಬಿಟ್ಟು ಇಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬನ್ನಿ. ಧನ್ಯವಾದಗಳು ಸ್ನೇಹಿತರೆ.